ತ್ರಿಬಲ್ ರೈಡಿಂಗ್ ಮಾಡ್ಕೊಂಡು ಹೋದ್ರು, ವಿತೌಟ್ ಹೆಲ್ಮೆಟ್ ಹೋಗ್ತಾ ಇರ್ತಾರೆ, ಹೌದಾ? ನಾಳೆ ಅವ್ರಿಗೆ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅವ್ರಿಗೆ ಬ್ರೈನ್ ಹೆಮರೇಜ್ ಆಗಿದೆ, ಬ್ರೈನ್ ಡ್ಯಾಮೇಜ್, ಅವ್ರ ಜೀವಕ್ಕೆ ತೊಂದರೆ ಆಗುತ್ತೆ. ಅವರ ಸ್ವಂತ ರಕ್ಷಣೆಗೋಸ್ಕರ ಆದ್ರೂ, ಅವ್ರ ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ಆದ್ರೂ ಅವ್ರ ಹೆಲ್ಮೆಟ್ ಯೂಸ್ ಮಾಡಬೇಕು. ತ್ರಿಬಲ್ ರೈಡಿಂಗ್ ಆಗೋದನ್ನ ತಪ್ಪಿಸ್ಬೇಕು. ಎಗನೆಸ್ಟ್ ಒನ್ ವೇ ಹೋಗ್ಬಾರ್ದು. ಎಲ್ಲಿ ಬೇಕಲ್ಲಿ ಹೆಪಜಾರ್ಡಾಗೆ ರಾಂಗ್ ಸೈಡ್ ಪಾರ್ಕಿಂಗ್ ಮಾಡಬಾರ್ದು. ಅವರು ಪ್ರತಿಯೊಂದಕ್ಕೂ ಸಹಿತ ಪೊಲೀಸರೇ ಇರ್ಬೇಕಂತೇನಿಲ್ಲ. ಓಕೆ, ಅವ್ರದ್ದು ಯಾವ್ದಂದ್ರೆ ಸೆಲ್ಫ್ ಪೊಲೀಸಿಂಗ್ ಅನ್ನೋದು ಅವ್ರು ಅಡಾಪ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಸೊಸೈಟಿ, ನಮ್ಮ ಊರು, ನಮ್ಮ ಊರಲ್ಲಿ ನಾವು ಟ್ರಾಫಿಕ್ ಅಡಚಣೆ ಆಗದ ರೀತಿ ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದು ನಿಮ್ಮಲ್ಲಿ ಅವರ ಜವಾಬ್ದಾರಿ ಇರಬೇಕು. ರಾಂಗ್ ಸೈಡ್ ಪಾರ್ಕಿಂಗ್ ಆಗಿರೋದು, ಯಾವುದೇ ಟ್ರಾಫಿಕ್ ವೈಲೇಷನ್ ಆದರೂ ಮಾಡದೇ ರೀತಿ ಜವಾಬ್ದಾರಿಯುತ ಪ್ರಜೆಯಾಗಿ ನಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು, ಪೊಲೀಸ್ ಇಲಾಖೆಗೂ ಒಳ್ಳೆಯದು.
ಸರ್, ಈಗ BMTC ಇಂದ BMTC ಕೆಳಗಡೆ ಬಿದ್ದು ಬಹಳಷ್ಟು ಅಪಘಾತಗಳಾಯ್ತು ಸರ್. ಅದನ್ನ ತಪ್ಪಿಸ್ಬೇಕು ಅಂದ್ರೆ ಏನೋ ಒಂದು ಮಾಡಬೇಕಾಗತ್ತೆ ಸರ್?
ಈಗ ಏನಾಗಿದೆ ಅಂತಂದ್ರೆ, ಬೆಂಗಳೂರಿನಲ್ಲಿ ರಸ್ತೆ ಒಂದು ವಾಲ್ಯೂಮ್, ಈಗಿರೋ ರಸ್ತೆಯ ಒಂದು ಇದಕ್ಕೆ ಪಾಪ್ಯುಲೇಷನ್, ವೆಹಿಕಲ್ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಪಬ್ಲಿಕ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಅದೇ ವೆಹಿಕಲ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಆ ದಟ್ಟಣೆ ಕಡಿಮೆ ಆಗಬೇಕು. ಆ ದಟ್ಟಣೆ ಕಡಿಮೆ ಆದಷ್ಟೇ ಒಂದು ಸೊಲ್ಯೂಷನ್. ಇಲ್ಲ ಅಂತಂದ್ರೆ ಜನಗಳು ಜವಾಬ್ದಾರಿಯುತದಿಂದ ಡ್ರೈವಿಂಗ್ ಮಾಡಬೇಕು, ಹೌದಾ? ಅವರು ಒಂದ್ಸರಿ ರೋಡಿಗೆ ಬಂದು ಇಳಿದಾಗ ಎದುರಿಗೆ ಯಾವ ಗಾಡಿ ಬರ್ತಾ ಇದೆ, ನಾನು ಯಾವ ರೀತಿ ಮುಂಜಾಗ್ರತೆ ತಗೋಬೇಕು ಅನ್ನೋದು ಅವರಲ್ಲಿ ಜವಾಬ್ದಾರಿ ಬೇಕು. ಅದೇ ರೀತಿ ನಾವು BMTC officials ಜೊತೆಗೂ ಸಹಿತ ಪ್ರತಿ ತಿಂಗಳು ನಮ್ಮ ಮೇಲಾಧಿಕಾರಿಗಳ ಜೊತೆಗೆ ನಾವು ಮೀಟಿಂಗ್ ಕಂಡಕ್ಟ್ ಮಾಡ್ತಾ ಇರ್ತೀವಿ. BMTC ಡ್ರೈವರ್ಗಳು ಮುಂಜಾಗ್ರತೆಯಿಂದ ಡ್ರೈವಿಂಗ್ ಹೆಂಗ್ ಮಾಡಬೇಕು, ಡ್ರೈವಿಂಗ್ ಮಾಡೋ ಟೈಮಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವ ರೀತಿ ಯಾರಿಗೂ ತೊಂದರೆ ಆಗದ ರೀತಿ ಡ್ರೈವಿಂಗ್ ಮಾಡಬೇಕು ಅಂತೇಳಿ ಅವರನ್ನ ನಾವು ಪ್ರತಿ ಮೀಟಿಂಗ್ ತಗೊಂಡಾಗ ಅವ್ರಿಗೆ ನಾವು ಇನ್ಸ್ಟ್ರಕ್ಟ್ ಮಾಡ್ತಾ ಇರ್ತೀವಿ.
ಸೂಪರ್ ಸರ್, ಬಹಳ ಸಂತೋಷ ಆಯ್ತು. ತಮ್ಮಿಂದ ಇನ್ನಷ್ಟು ವಿಚಾರಗಳು ತಿಳ್ಕೋಬೇಕು ಅಂತ ಆಸೆ ಇದೆ. ಬಟ್ ಇದು ವಿಶೇಷವಾದಂತಹ ಸನ್ನಿವೇಶ ಆಗಿರೋದ್ರಿಂದ ಕಾಲಮಿತಿ ಇರೋದ್ರಿಂದ ಮುಗಿಸ್ತಾ ಇದ್ದೀವಿ ಸರ್. ಮುಂದೊಂದು ದಿನ ಸಂಪೂರ್ಣ ಸಂದರ್ಶನ ಮಾಡುವಂತ ಅವಕಾಶ ತಮ್ಮಿಂದ ಸಿಗ್ಲಿ ಅಂತ ಆಶಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು ನೀವು ಇಷ್ಟು ಅವಕಾಶ ಮಾಡಿಕೊಡೋದಕ್ಕೆ. ನೋಡೋದಲ್ಲ ವೀಕ್ಷಕರೇ, ಇವಿಷ್ಟು ನಮ್ಮ ಸಮುದಾಯ ಟಿವಿ ತಂಡ ಒಂದು ಕಡೆ ಅರಮನೆ, ಇನ್ನೊಂದು ಕಡೆ ಎಕ್ಸಿಬಿಷನ್ಸು, ಅದ್ರ ಜೊತೆಗೆ ಸಾಹೇಬ್ರಂತವ್ರನ್ನ ಭೇಟಿ ಮಾಡಿ ಮಾಡ್ತಾ ಇದೆ. ಎಲ್ಲ ತಂಡಗಳು ಹಂಚೋಗಿದ್ದಾವೆ. ಇದ್ರ ಮಧ್ಯದಲ್ಲೂ ಕೂಡ ತಮ್ಮ ಕೆಲಸದ ಒತ್ತಡದಲ್ಲೂ ಕೂಡ ಸಮುದಾಯ ಟಿವಿಗೆ ವಿಶೇಷವಾದಂತಹ ಒಂದು ಕಿರು ಸಂದರ್ಶನವನ್ನು ನೀಡಿದ್ದಾರೆ. ನಮ್ಮ ಬೆಂಗಳೂರು ನಗರದ ಮಾಗಡಿ ರೋಡ್ ಪೊಲೀಸ್ ಠಾಣೆಯ ಸಂಚಾರಿ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ಡಿ ಸಂತೋಷ್ ಕುಮಾರ್ ಸಾಹೇಬರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ವೀಕ್ಷಕರ ಪರವಾಗಿ, ಮುಖ್ಯವಾಗಿ JJR ನಗರದ ಒಂದು ನಿವಾಸಿಗಳ ಪರವಾಗಿ, ಭಕ್ತಾದಿಗಳ ಪರವಾಗಿ, ಕೊಲ್ಲಾಪುರದಮ್ಮ ಭಕ್ತಾದಿಗಳ ಪರವಾಗಿ, ಎಲ್ಲ ಸಹೃದಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತೇನೆ ಸರ್. ನಮಸ್ಕಾರ ಸರ್, thank you.